ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಕಾಂಗ್ರೆಸ್ನಲ್ಲಿ ಬಿಕ್ಕಟ್ಟು ಸೃಷ್ಟಿಸಿದ ಕೋಲಾರ ಟಿಕೆಟ್ ವಿಚಾರ. ರಾಜೀನಾಮೆ ಪತ್ರ ಹಿಡಿದು ಕುಳಿತ ಇಬ್ಬರು ಎಂಎಲ್ಸಿಗಳು. ಶಾಸಕರಿಂದಲೂ ರಾಜೀನಾಮೆ ಎಚ್ಚರಿಕೆ, ಮನವೊಲಿಕೆ ಪ್ರಯತ್ನ. ಬಾಕಿ ಇದ್ದ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಘೋಷಣೆ. ಮಾಜಿ ಸಚಿವ ಗೋವಿಂದ್ ಕಾರಜೋಳಗೆ ಬಿಜೆಪಿ ಮಣೆ. ಕೋಲಾರ ಟಿಕೆಟ್ ಕಗ್ಗಂಟು. ಶಾಸಕರು ಸಚಿವರಲ್ಲಿ ಅಸಮಾಧಾನ ಇರುವುದು ಸತ್ಯ ಎಂದ ಸಿಎಂ. ಅಸಮಾಧಾನಿತರ ಟೀಕೆಗೆ ಉತ್ತರಿಸಲ್ಲ ಅಂದ್ರು ಮುನಿಯಪ್ಪ. ಕೋಲಾರ ಅಸಮಾಧಾನಿತರ ಸಭೆ ಕರೆದ ಸಿಎಂ ಡಿಸಿಎಂ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲ ಎಂದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿಗೆ ಧಾರವಾಡ ಟಿಕೆಟ್ ಬದಲಿಸಿ ದಿಂಗಾಲೇಶ್ವರ ಸ್ವಾಮೀಜಿ ಒತ್ತಾಯ. ಬಿಜೆಪಿಗೆ ಮಾರ್ಚ್ 31ರವರೆಗೆ ಗಡುವು ನೀಡಿದ ಮಠಾಧೀಶರು. ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ಗೆ ಭರ್ಜರಿ ಸ್ವಾಗತ. ಮಾಜಿ ಸಿಎಂ ಬಿಎಸ್ವೈ ಸಾಥ್. ಬೆಳಗಾವಿಗೂ ನನಗೂ 30 ವರ್ಷದ ಸಂಬಂಧವಿದೆ ಎಂದ ಬಿಜೆಪಿ ಅಭ್ಯರ್ಥಿ. ದೆಹಲಿ ಹೈಕೋರ್ಟ್ನಲ್ಲಿ ಕೇಜ್ರಿವಾಲ್ ಬೇಲ್ ಅರ್ಜಿ ವಿಚಾರಣೆ. ತೀರ್ಪು ಕಾಯ್ದಿರಿಸಿದ ನ್ಯಾಯಮೂರ್ತಿ. ನಾಳೆ ಹಣದ ಮಾಹಿತಿ ಬಹಿರಂಗ ಎಂದ ಸಿಎಂ ಪತ್ನಿ ಸುನೀತಾ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಎನ್ಕೌಂಟರ್. ಛತ್ತೀಸ್ಗಢದಲ್ಲಿ 6 ನಕ್ಸಲರ ಹತ್ಯೆ. ಭದ್ರತಾ ಪಡೆಗಳ ಜಂಟಿ ಕಾರ್ಯಾಚರಣೆ ಯಶಸ್ವಿ. ರಾಮ್ ಚರಣ್ಗೆ ಜನ್ಮದಿನದ ಸಂಭ್ರಮ. ಪತ್ನಿ ಸಮೇತ ತಿಮ್ಮಪ್ಪನ ದರ್ಶನ ಪಡೆದ ಸ್ಟಾರ್ ನಟ. ಮಗಳ ಫೇಸ್ ರಿವೀಲ್. IPL ಟೂರ್ನಿಯ 10ನೇ ಪಂದ್ಯ ಹೈದರಾಬಾದ್ ಮುಂಬೈ ನಡುವೆ ಸೆಣಸು. ಗೆಲುವಿನ ಖಾತೆ ತೆರೆಯುವ ಒತ್ತಡದಲ್ಲಿ ಉಭಯ ತಂಡಗಳು. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.